ನನ್ನ ಪರೀಕ್ಷೆಯ ಕೊನೆಯ ದಿನ, ಔಷಧಶಾಸ್ತ್ರ, ಮತ್ತು ಅದು ನನ್ನ ಗುರೂಜಿಯವರ ಜನ್ಮದಿನಾಚರಣೆಯೂ ಆಗಿತ್ತು, ಏಪ್ರಿಲ್ ಮೂವತ್ತು, ಮತ್ತು ನಾನು ವಿಶ್ವವಿದ್ಯಾಲಯ ಪರೀಕ್ಷೆಗಳಿಗೆ ಹಾಜರಾಗುತ್ತಿದ್ದೆ. ಕೊನೆಯ ದಿನವಾದ್ದರಿಂದ ನಾವೆಲ್ಲರೂ ನಮ್ಮದೇ ಆದ ದಾರಿಯಲ್ಲಿ ಹೋಗುತ್ತೇವೆ ಎಂದು ನಾನು ಆ ಹುಡುಗಿಯನ್ನು ಮತ್ತೆ ನೋಡುವುದಿಲ್ಲ ಎಂದು ಭಾವಿಸಿದೆ. ಆದ್ದರಿಂದ ನನ್ನನ್ನು ನಾನು ಬಲಪಡಿಸಿಕೊಂಡು ಅವಳ ಕೋಣೆಗೆ ಹೋಗಿ ಆಚೆ ಹೋಗಲು ವಿನಂತಿಸಿದೆ. ಅವಳು ಹೊರಗೆ ಬರಲು ಸಂತೋಷದಿಂದ ಸಮ್ಮತಿಸಿದಳು ಮತ್ತು ನಾವು ಸ್ವಲ್ಪ ಸಮಯ ಕಳೆದೆವು. ನಂತರ ನಾನು ಪ್ರಸ್ತಾಪಿಸಿದೆ, ದಯವಿಟ್ಟು ನೀನು ನನ್ನನ್ನು ಮದುವೆಯಾಗುತ್ತೀಯಾ? ಮತ್ತು ಆಘಾತ ಎದುರು ಬಂದಿತು. ಇಲ್ಲ ಕಮಲೇಶ್, ನನಗೆ ಸಾಧ್ಯವಿಲ್ಲ. ಆಗ ನೀವು ನನ್ನ ಪರಿಸ್ಥಿತಿಯನ್ನು ಊಹಿಸಬಹುದು. ಭೂಮಿ ನನ್ನ ಪಾದಗಳ ಕೆಳಗೆ ಜಾರಿ ಸದ್ದಿಲ್ಲದೆ ಚಲಿಸುತ್ತಿರುವಂತೆ ಭಾಸವಾಯಿತು ಮತ್ತು ನಾನು ಗೌರವದಿಂದ ಹೊರಟೆ. ನನಗೆ ಅರ್ಥವಾಯಿತು ಎಂದು ನಾನು ಹೇಳಿದೆ ಮತ್ತು ಅವಳನ್ನು ಮತ್ತೆ ಅವಳ ಡಾರ್ಮ್ಗೆ ಬಿಟ್ಟೆ. ತದನಂತರ ನಾನು ನನ್ನ ಪ್ರಶಿಕ್ಷಕರ ಬಳಿಗೆ ಹೋದೆ. ಧ್ಯಾನ ತರಬೇತುದಾರರು ದೇಶಾದ್ಯಂತ ಎಲ್ಲೆಡೆ ಇರುವರು. ಅವರು ನನ್ನನ್ನು ಮಾತುಗಳಿಂದ ಸಮಾಧಾನಪಡಿಸಲು ಪ್ರಯತ್ನಿಸಿದರು. ಅವರು, ನೀನು ಧ್ಯಾನ ಮಾಡು ಎಂದು ಹೇಳಿದರು. ನಾನು ನಿನಗೆ ಒಂದು ಸಣ್ಣ ಧ್ಯಾನದ ಬೈಠಕ್ಕನ್ನು ನೀಡುತ್ತೇನೆ ಎಂದರು. ಮತ್ತು ಅವರು ತಕ್ಷಣ ಭಾವನಾತ್ಮಕ ಭಾರಗಳಿಂದ ನನ್ನನ್ನು ಮುಕ್ತಗೊಳಿಸಿದರು. ನಾನು ಮತ್ತೆ ಹೊಸ ಮಗುವಾದೆ. ಇಲ್ಲವಾದರೆ ಇದನ್ನು ನೀವು ಶಾಶ್ವತವಾಗಿ ಹೊಂದಿರುವಿರಿ.